ದಲಿತಪರ ಸಂಘಟನೆಗಳ ಒಕ್ಕೂಟ, ಗಂಗಾವತಿ ಇವರ ವತಿಯಿಂದ ಪಾದಯಾತ್ರೆ ಮೂಲಕ ಪ್ರತಿಭಟನೆ. ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಗಂಗಾವತಿಯ ಅಂಬೇಡ್ಕರ್ ವೃತ್ತದಿಂದ ಶ್ರೀ ಕೃಷ್ಣದೇವರಾಯ ವೃತ್ತದವರೆಗೂ ಪಾದಯಾತ್ರೆಯಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ರವರ ಘೋಷಣೆಯ ಮೂಲಕ ಪ್ರತಿಭಟನೆ ನಡೆಸಲಾಯಿತು. ಹಾಗೂ ಸನ್ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಗಂಗಾವತಿ ತಹಸೀಲ್ದಾರರ ಮುಖಾಂತರ ಮನವಿ ಪತ್ರ ಸಲ್ಲಿಸಲಾಯಿತು. ಬಳಿಕ ದಲಿತ ಪರ ಸಂಘಟನೆಗಳ ಒಕ್ಕೂಟ ಗಂಗಾವತಿ ಹುಲುಗಪ್ಪ ಮಾಗಿಯವರು ಮಾತನಾಡಿ, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದ ಶ್ರೀ ಬಿ ಆರ್ ಗವಾಯಿ ಇವರಿಗೆ ವಕೀಲರು ಶೂ ಎಸೆಯಲಿಕ್ಕೆ ಪ್ರಯತ್ನಿಸಿದಂತ ವಕೀಲನ ಮೇಲೆ ಸ್ವಯಂ ಪ್ರೇರಿತವಾಗಿ ರಾಷ್ಟ್ರದ್ರೋಹಿ ಪ್ರಕರಣ ದಾಖಲಿಸಿಕೊಂಡು ಉಗ್ರ ಶಿಕ್ಷೆಗೆ ಒಳಪಡಿಸುವ ಕುರಿತು ಪ್ರತಿಭಟನೆಯಲ್ಲಿ ಹೇಳಿದರು.
ಸಂಘಟನೆ ಒಕ್ಕೂಟದಿಂದ ಇವತ್ತೊಂದು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡ ಉದ್ದೇಶ ಇಷ್ಟೇ. ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ವ್ಯಾಪ್ತಿ ಒಳಗ, ಇವತ್ತು ಭಾರತ ದೇಶದ ನ್ಯಾಯಾಂಗ ವ್ಯಾಪ್ತಿ ಒಳಗ ನಮ್ಮ ನ್ಯಾಯಾಧೀಶರಾದ ಗವಾಯಿ ಸರ್ಗೆ ಚಪ್ಪಲಿ ಎಸೆದಿದ್ದು ಬಹಳ ದುಃಖಕರ ಸಂಗತಿ. ಅವರು ಕೇವಲ ಅವ್ರೊಬ್ಬರಿಗೆ ಒಗೆದಿಲ್ಲ, ಇವತ್ತು ನೂರ ನಲವತ್ತು ಕೋಟಿ ಜನಕ್ಕೆ ಅವಮಾನ ಮಾಡಿದಂತಾಗಿದೆ. ಶೂ ಎಸೆಯುವುದು ಅದು ಯಾವ ಉದ್ದೇಶಕ್ಕೆ, ಯಾವ ದುರುದ್ದೇಶಕ್ಕಾಗಿ ಅವ್ರು ಮಾಡ್ಯಾರೋ ಗೊತ್ತಿಲ್ಲ. ಆದ್ರೆ ಇದು ಈ ಈ ರೀತಿ ಮತ್ತೆ ಮತ್ತೆ ಮರುಕಳಿಸಬಾರದು. ಯಾವುದೇ ಕಾರಣಕ್ಕೂ ಆ ರೀತಿ ಆದ್ರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋಬೇಕು. ಈಗಾಗಲೇ ಶೂ ಎಸೆದಂತ ರಾಕೇಶ್ ಕಿಶೋರ್ ಅವ್ರ ಮೇಲೆ ಕಠಿಣ ಕ್ರಮವನ್ನು ತೆಗೆದುಕೊಂಡು ಅವರಿಗೆ ಒಂದು ಜೈಲು ಸೇರಿಸುವಂತ ಕೆಲಸ ಮಾಡಬೇಕು. ಇವತ್ತು ಶೋಷಿತ ಜನಾಂಗ ಆಗಿರ್ಬೋದು, ಮೇಲ್ವರ್ಗ, ಕೆಳವರ್ಗ, ಯಾವುದೇ ವರ್ಗ ಇರ್ಬೋದು, ಈ ದೇಶದಲ್ಲಿ ಸಂವಿಧಾನ ರಕ್ಷಣೆ ನಮ್ಮೆಲ್ಲರ ಹೊಣೆ. ಈ ದೇಶದಲ್ಲಿ ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದೇ ಜಾತಿಗೆ ಸಂವಿಧಾನ ಬರೆದಿಲ್ಲ, ಇಡೀ ಎಲ್ಲ ಸಮುದಾಯದವರು, ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಎಲ್ಲ ಧರ್ಮದವರು, ಎಲ್ಲ ಸರ್ವ ಜನಾಂಗಕ್ಕಾಗಿ ಜನಾಂಗಕ್ಕಾಗಿ ಸಂವಿಧಾನವನ್ನು ರೂಪಿಸಿದ್ದಾರೆ. ಆ ಸಂವಿಧಾನ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಇವತ್ತು ಆ ನ್ಯಾಯಾಧೀಶರನ್ನು ಶೂ ಎಸೆದಿದ್ದು, ನ್ಯಾಯಾಧೀಶರಿಗೆ ಶೂ ಎಸೆದಿದ್ದು ಬಹಳ ಖಂಡನೀಯ ಅಂತ ಹೇಳಿ ಈ ನಾವೊಂದು ಸಂದರ್ಭದಲ್ಲಿ ಆ ಖಂಡಿಸುತ್ತೇನೆ.